ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ ನಿಮ್ಮ ಪದ್ಯ ಭಾಗದಲ್ಲಿರ್ತಕ್ಕಂತಹ ಒಂದು ಪದ್ಯವನ್ನ ಪರಿಚಯಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಯಾವುದು ಈ ಪದ್ಯ ಅಂತ ಹೇಳಿ ನೋಡೋದಾದ್ರೆ, ಕನ್ನಡ ಮಣ್ಣಿನ ಅಪ್ಪಟ ದೇಸಿ ಸಾಹಿತಿ, ನಾಲ್ಕು ತಂತಿಯನ್ನ ಮೀಟುತ್ತಾ ಕನ್ನಡವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ದಂತಹ ಶಬ್ದಗಾರುಡಿಗ, ಪದ್ಮಶ್ರೀ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವರಕವಿ dara bendre ಅವರು ರಚನೆ ಮಾಡಿರ್ತಕ್ಕಂತಹ ಬೆಳಗು ಜಾವ ಎನ್ನುವ ಪದ್ಯವನ್ನ ನಾನು ಈ ದಿನದ ತರಗತಿಯಲ್ಲಿ ಪರಿಚಯಿಸ್ಕೊಡ್ತಾ ಇದ್ದೇನೆ. ಬೆಳಗು ಜಾವ, ಬೆಳಗು ಜಾವು ಅಂದ್ರೆ ಬೆಳಗಿನ ಜಾವ, ಮುಂಜಾನೆ. ಮುಂಜಾನೆಯ ಪ್ರಕೃತಿ ಸೌಂದರ್ಯ ಹೇಗಿರುತ್ತೆ ಅಂತ ಹೇಳಿ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಸೂರ್ಯೋದಯದ ಸಂದರ್ಭ, ಕೆಂಪನೆಯ ಬಾನು, ಹಾರಾಡ್ತಕ್ಕಂತಹ ಚಿಲಿಪಿಲಿ ಹಕ್ಕಿಗಳು ಅಲ್ವಾ? ಈ ರೀತಿ ಒಂದು ಸುಂದರ ಪ್ರಕೃತಿಯ ಬಗ್ಗೆ dara bendre ಬರೆದಿದ್ದಾರೆ. ಕೇವಲ ಇಲ್ಲಿ ಅವರು ಪ್ರಕೃತಿಯ ಬಗ್ಗೆ ಅಷ್ಟೇ ರಚನೆಯನ್ನ ಮಾಡಿಲ್ಲ, ಸುಂದರವಾದಂತಹ ಬೆಳಗು ಜಾವವನ್ನ ಇಲ್ಲಿ ಯೌವನಕ್ಕೆ ಹೋಲಿಕೆಯನ್ನ ಮಾಡಿ ಅವರು ಈ ಒಂದು ನಿಸರ್ಗ ಗೀತೆಯನ್ನ ರಚಿಸಿದ್ದಾರೆ. ಬನ್ನಿ ಹಾಗಿದ್ರೆ ಮೊದಲು ಈ ಒಂದು ಪದ್ಯವನ್ನ ರಚನೆ ಮಾಡಿರ್ತಕ್ಕಂತಹ dara bendreಯವರ ಬಗ್ಗೆ ತಿಳಿತಾ ಹೋಗೋಣ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರ್ತಕ್ಕಂತಹ dara bendre ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಹೇಳಿ. ಇವರು 1896ರಲ್ಲಿ ಧಾರವಾಡದ ಸಾಧನಕೇರಿ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಜನಿಸಿದರು. ಹಾಗೆ ಈ ಸಾಧನಕೇರಿ ಅಂತಕ್ಕಂತಹ ಸ್ಥಳ ಏನಿದೆಯಲ್ವಾ, ಇವರ ಕಾವ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಹ ಒಂದು ಸ್ಥಳ ಅಂತ ಹೇಳಿ ನಾವು ಹೇಳ್ಬೋದು. ಇವರು ಕಲಿತದ್ದು ಮರಾಠಿ ಪರಿಸರದಲ್ಲಾದ್ರೂ ಕೂಡ ಇವರು ಬರೆದದ್ದು ಹಾಗೆ ಬೆಳೆದದ್ದು ಕನ್ನಡದಲ್ಲಿ ಅಂತಾನೆ ಹೇಳ್ಬೋದು. ಧಾರವಾಡದಲ್ಲೇ ಒಂದು ಗೆಳೆಯರ ಗುಂಪನ್ನ ಕಟ್ಟಿ ಸಾಹಿತ್ಯ ವಾತಾವರಣ ಬೆಳೆಯುವಂತೆ ಮಾಡಿದ್ದು ಅವರಿಗಿದ್ದಂತಹ ಒಂದು ಸಾಹಿತ್ಯ ಪ್ರೇಮವನ್ನ ತೋರಿಸುತ್ತೆ. ಹಾಗೆ ಶ್ರೀಯುತರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇನ್ನ ಇವರ ಸಾಹಿತ್ಯ ಕೃಷಿಯನ್ನ ನೋಡೋದಾದ್ರೆ ಕೃಷ್ಣಕುಮಾರಿ, ಗರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಗಂಗಾವತರಣ ಹಾಗೆ ನಾಲ್ಕು ತಂತಿ ಮೊದಲಾದ 20ಕ್ಕೂ ಹೆಚ್ಚು ಕವನ ಸಂಕಲನಗಳನ್ನ ಇವರು ರಚನೆ ಮಾಡಿದ್ದಾರೆ. ಹುಚ್ಚಾಟ, ಹೊಸ ಸಂಸಾರ ಮತ್ತು ಇತರ ನಾಟಕಗಳು ಮೊದಲಾದ ನಾಟಕ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆಯೇ ಸಾಹಿತ್ಯದ ವಿರಾಟ್ ಸ್ವರೂಪ ಬೇಂದ್ರೆಯವರ ಪ್ರತಿಭೆಯನ್ನ ತೋರಿಸ್ತಕ್ಕಂತಹ ಒಂದು ವಿಮರ್ಶಾ ಕೃತಿ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಹಾಗೇನೆ ಇದಲ್ದೇನೆ ಹಲವಾರು ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಅರವಿಂದರ ಅನೇಕ ಕೃತಿಗಳನ್ನ, ಟಾಗೂರ್ ಅವರ ಅನೇಕ ಕೃತಿಗಳನ್ನ, ಹಾಗೆ ಕಬೀರ್ ಅವರ ಅನೇಕ ಕವಿತೆಗಳನ್ನ ಇವರು ಅನುವಾದವನ್ನ ಮಾಡಿದ್ದಾರೆ ಕನ್ನಡ ಭಾಷೆಗೆ. ಹಾಗೆ 1943ನೇ ಇಸ್ವಿನಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ಇವರು ವಹಿಸಿದ್ರು. ಇವರಿಗೆ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಹಾಗೆ 1973ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇದಿಷ್ಟು dara ಬೇಂದ್ರೆಯವರ ಸಂಕ್ಷಿಪ್ತ ಪರಿಚಯ. ಹಾಗೆ ಇನ್ನ dara ಬೇಂದ್ರೆಯವರ ವ್ಯಕ್ತಿತ್ವ ಎಂತದ್ದು, ಅವರ ಪ್ರತಿಭೆ ಎಂತದ್ದು ಅಂತ ಹೇಳಿ ನೋಡೋದಾದ್ರೆ, ಬೇಂದ್ರೆಯವರದು ನವನವೋನ್ಮೇಷಾಲಿನಿಯಾದಂತಹ ಪ್ರತಿಭೆ. ನೋಡಿ, ಇಲ್ಲಿ ಒಂದು ಹೊಸ ಪದದ ಪರಿಚಯ ನಿಮಗಾಯ್ತು. ಹೀಗಂದ್ರೆ ಏನು ಅಂತ ಹೇಳಿದ್ರೆ, ಪ್ರತಿ ಬಾರಿ ಕೂಡ ಹೊಸ ಹೊಸ ಶಬ್ದಗಳನ್ನ ಮತ್ತೆ ಅರ್ಥಗಳನ್ನ ಸೃಷ್ಟಿಸ್ತಕ್ಕಂತಹ ಪ್ರತಿಭೆ dara bendre ಅವ್ರಿಗೆ ಇತ್ತು. ಹಾಗಾಗಿ ಇವ್ರಿಗೆ ಏನಂತ ಕರೀತಾ ಇದ್ರು ಅಂತ ಹೇಳಿದ್ರೆ, ನವನವೋನ್ಮೇಷ ಶಾಲಿನಿಯಾದ ಪ್ರತಿಭೆ ಅಂತ ಹೇಳಿ ಕರೀತಾ ಇದ್ರು. ಅಷ್ಟೇ ಅಲ್ಲದೇನೆ ಬೇಂದ್ರೆಯವರು ಹೊಸದಾದ ಮತ್ತೆ ವಿಶೇಷವಾದ ವಿಭಿನ್ನ ರೀತಿಯ ಹೊಸ ಪದಗಳನ್ನ ತಮ್ಮ ಕಾವ್ಯಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ದಿದ್ರಿಂದಾನೆ ಇವರಿಗೆ ಶಬ್ದಗಾರುಡಿಗ ಅಂತ ಹೇಳಿ ಕೂಡ ಕರೀತಾ ಇದ್ರು. ಹಾಗೆಯೇ ತಮ್ಮದೇ ಆದಂತಹ ಒಂದು ಜಾನಪದ ಗತ್ತಿನ ಮೂಲಕ ನವೋದಯ ಕಾವ್ಯವನ್ನ ಒಂದು ಉತ್ತುಂಗದ ಸ್ಥಾನಕ್ಕೆ, ಉಚ್ಛ್ರಾಯ ಸ್ಥಿತಿಗೆ ತೆಗೆದುಕೊಂಡು ಹೋದಂತವ್ರು ಅಂತ ಹೇಳಿದ್ರೆ ನಮ್ಮ dara ಬೇಂದ್ರೆಯವರು ಅಂತ ಹೇಳಿ ಹೇಳ್ಬೋದು. ಇನ್ನ ಬೇಂದ್ರೆಯವರು ಹಲವಾರು ಕವನ ಸಂಕಲನಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಬೆಳಗು ಜಾವ ಅಂತಕ್ಕಂತಹ ಒಂದು ನಿಸರ್ಗ ಗೀತೆ ಏನಿದೆಯಲ್ವಾ, ಇದು ತುಂಬಾನೇ ವಿಶಿಷ್ಟವಾದದ್ದು ಅಂತ ಹೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ನಿಸರ್ಗದ ಸೊಬಗಿನಲ್ಲಿ ನಾವು ಆನಂದವನ್ನ ಪಡೆಯುತ್ತಲೇ ಅದರ ಭವ್ಯತೆ ಹಾಗೆ ಅದರ ದಿವ್ಯತೆಯ ಅರಿವನ್ನ ತಂದ್ಕೊಡೋದೇನಿದೆಯಲ್ವಾ, ಅದು ಬೇಂದ್ರೆಯವರಿಂದ ಮಾತ್ರ ಸಾಧ್ಯ ಅಂತಾನೆ ಹೇಳ್ಬೋದು. ಇಲ್ಲಿ ಬೆಳಗು ಅಂತ ಹೇಳಿದ್ರೆ ಇದು ಬೆಳಗು ಜಾವವೂ ಹೌದು, ಬೆಳಗು ಬೆಳಕು ಹೌದು ಅಂತ ಹೇಳಿ ನಾವು ಇಲ್ಲಿ ತಿಳಿದುಕೋಬೇಕಾಗಿದೆ. ಹಾಗೇನೆ ಆ ಬೆಳಕು ಅಂತಕ್ಕಂಥದ್ದು ಏನಿದೆಯಲ್ವಾ, ಪ್ರತಿಯೊಬ್ಬರ ಜೀವನದಲ್ಲಿ ಅವಶ್ಯಕ. ಹಾಗೇನೆ ಇಲ್ಲಿ ಅವರು ಬೆಳಗು ಜಾವ ಅನ್ನೋದನ್ನ ಏನು ಮನುಷ್ಯನ ಜೀವನದಲ್ಲಿ ಬಾಲ್ಯ, ಯೌವನ, ಮುಪ್ಪು ಅಂತ ಹೇಳಿ ಹಂತಗಳು ಬರುತ್ತಲ್ವಾ, ಅದರಲ್ಲಿ ಬೆಳಗು ಜಾವವನ್ನ ಅವರು ಮನುಷ್ಯನ ಯೌವನಕ್ಕೆ ಹೋಲಿಕೆಯನ್ನ ಮಾಡಿದ್ದಾರೆ. ನಾವು ಮಾಡಬೇಕಾದಂತಹ ಕರ್ತವ್ಯಗಳನ್ನ, ಕೆಲಸಗಳನ್ನ ನಮ್ಮ ಯೌವನದಲ್ಲಿಯೇ ನಾವು ಮಾಡಿಬಿಡಬೇಕು. ಮುಂದೆ ನಾವು ಬದುಕಿರ್ತೀವೋ ಸತ್ತಿರ್ತೀವೋ ನಮಗೆ ಗೊತ್ತಿಲ್ಲ. ಹಾಗಾಗಿ ಯೌವನಾವಸ್ಥೆಯಲ್ಲಿ ನಾವು ಕ್ರಿಯಾಶೀಲರಾಗಿ ದುಡಿಬೇಕು ಅಂತಕ್ಕಂತಹ ಸಂದೇಶವನ್ನ ಈ ಒಂದು ಪದ್ಯದಲ್ಲಿ ಕೊಟ್ಟಿದ್ದಾರೆ. ಮೇಲ್ನೋಟಕ್ಕೆ ಬೆಳಗಿನ ಜಾವವನ್ನ, ಪ್ರಕೃತಿಯನ್ನ ವಿವರಣೆ ಮಾಡ್ತಕ್ಕಂತಹ ಪದ್ಯ ಇದು ಅಂತ ಹೇಳಿ ಅನ್ಸುತ್ತೆ. ಆದ್ರೆ ಇದರ ಒಳ ಅರ್ಥದಲ್ಲಿ ಯುವಕರಿಗೆ ಕರೆಯನ್ನ ನೀಡ್ತಾ ಇದ್ದಾರೆ. ನಾವು ಬೆಳಗು ಜಾವದಲ್ಲಿ ಕ್ರಿಯಾಶೀಲರಾಗಿ ದುಡಿಬೇಕು, ಅಂದ್ರೆ ನಮ್ಮ ಯೌವನಾವಸ್ಥೆಯಲ್ಲಿ ನಾವು ಕ್ರಿಯಾಶೀಲರಾಗಿ ದುಡಿಬೇಕು. ಹಾಗೆ ಮುಂದೆ ಬರ್ತಕ್ಕಂತಹ ಮುಪ್ಪಿನ ಬಗ್ಗೆ ಚಿಂತಿಸದೆ ಕಾಲ ಹೇಗೆ ನಮ್ಮನ್ನ ಕರೆದುಕೊಂಡು ಹೋಗುತ್ತೋ ಅದೇ ರೀತಿ ನಾವು ಕಾಲಕ್ಕೆ ಬದ್ಧರಾಗಿ ನಡಿಬೇಕು ಅನ್ನೋದನ್ನ ಈ ಒಂದು ಪದ್ಯದಲ್ಲಿ ನಮಗೆ ಬೇಂದ್ರೆಯವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಬೆಳಗು ಜಾವ ಪದ್ಯ ಏನಿದೆಯಲ್ವಾ, ಇದು ನಮ್ಮ ಬದುಕಿಗೆ ಒಂದು ಚೈತನ್ಯವನ್ನ ಕೊಡ್ತಕ್ಕಂತಹ ಪದ್ಯ ಅಂತ ಹೇಳಿ ಹೇಳ್ಬೋದು. ಹಾಗೆ ಆಧುನಿಕತೆ ಮತ್ತೆ ಯಂತ್ರ ವಿಜ್ಞಾನದ ಬೆಳವಣಿಗೆ, ಹೊಸ ಬಗೆಯ ಕಲಿಕೆಯ ಕ್ರಮ, ಇದೆಲ್ಲ ಕೂಡ ಮನುಷ್ಯನನ್ನ ಈ ಪ್ರಕೃತಿಯಿಂದ ವಂಚಿತ ಮಾಡ್ಬಿಟ್ಟಿದೆ. ಅಂದ್ರೆ ಇವತ್ತಿನ ದಿನ ನಾವು ನಮ್ಮ ಮಾಡರ್ನ್ ಲೈಫ್ ಅಲ್ಲಿ ಪ್ರಕೃತಿಯನ್ನ ಅನುಭವಿಸೋದನ್ನ, ಪ್ರಕೃತಿಯನ್ನ ಸವಿಯೋದನ್ನೇ ಬಿಟ್ಬಿಟ್ಟಿದೀವಿ. ಇಂತಹ ಸಂದರ್ಭದಲ್ಲಿ ಈ ಬೆಳಗು ಜಾವ ಒಂದು ಕವನ ನಮ್ಗೆ ಒಂದು ಹೊಸ ಅನುಭವವನ್ನ ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಈಗಾಗಲೇ ನಾನು ಹೇಳಿರೋ ತರ ಆ ಕವಿ ಬೇಂದ್ರೆಯವರು ಇಲ್ಲಿ ಬೆಳಗು ಜಾವವನ್ನ ಯೌವನಾವಸ್ಥೆಗೆ ಹೋಲಿಕೆಯನ್ನ ಮಾಡಿ ಈ ಪದ್ಯ ರಚನೆ ಮಾಡಿದ್ದಾರೆ. ಹಾಗೆ ಈ ಪದ್ಯದ ವಿಶೇಷತೆ ಏನು ಅಂತ ಹೇಳಿದ್ರೆ, ಸಾನೆಟ್ ನಲ್ಲಿ ಇದು ರಚನೆಯಾಗಿದೆ. ಇಂಗ್ಲಿಷ್ ನಲ್ಲಿ ಸಾನೆಟ್ ಅಂತ ಹೇಳಿದ್ರೆ 14 ಸಾಲಿನ ಪದ್ಯ ಅಂತ ಹೇಳಿ, ಕನ್ನಡದಲ್ಲಿ ಅದನ್ನ ಸುನೀತಗಳು ಅಂತ ಹೇಳಿ ಕರೀತಾರೆ. 14 ಸಾಲಿನಲ್ಲಿ ರಚನೆಯಾಗಿರ್ತಕ್ಕಂತಹ ಪದ್ಯ ಇದಾಗಿದೆ. ಹಾಗೆ ಹಿಂದೆ ಶೇಕ್ಸ್ಪಿಯರ್ ಏನಿದಾರಲ್ವಾ, ಅವರು ಸುನೀತಗಳಲ್ಲಿ ಅಂದ್ರೆ ಸಾನೆಟ್ ಅಲ್ಲಿ ಪದ್ಯಗಳನ್ನ ರಚನೆ ಮಾಡ್ತಾ ಇದ್ರಂತೆ. ಹಾಗೆ ಇಲ್ಲಿ ಬೆಳಗು ಜಾವ ಕವಿತೆಯನ್ನ dara bendre ಈ ರೀತಿ ಬರೆದಿದ್ದಾರೆ, ಸುನೀತಗಳಲ್ಲಿ ಬರೆದಿದ್ದಾರೆ. ಈ ಸುನೀತಗಳ ಲಕ್ಷಣ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಟ್ಟು ಈ ಸುನೀತಗಳಲ್ಲಿ 12 ಚರಣಗಳಿದೆ, ಹಾಗೇನೆ 3 ಚೌಪದಿಗಳಿಂದ ಕೂಡಿದೆ. ಚೌಪದಿ ಅಂದ್ರೆ 4 ಸಾಲಿನ ಪದ್ಯ. ಹಾಗೆ ಕೊನೆಯ 2 ಚರಣಗಳು ಏನಿದೆಯಲ್ವಾ ಅದು ದ್ವಿಪದಿಯ ರೂಪದಲ್ಲಿರುತ್ತೆ, ಅಂದ್ರೆ 2 ಸಾಲಿನ ಪದ್ಯದ ರೂಪದಲ್ಲಿರುತ್ತೆ. ಆ ವಸ್ತುವಿನ ಒಟ್ಟು ತಿರುಳನ್ನ ಈ ಒಂದು 2 ಸಾಲುಗಳು ಕಟ್ಟಿಕೊಡುತ್ತೆ. ಹಾಗೆ ಚೌಪದಿನಲ್ಲಿರ್ತಕ್ಕಂಥ ಮೊದಲ 2 ಪಂಕ್ತಿಗಳು ಏನಿದೆಯಲ್ವಾ ಅದು ಒಂದು ಪ್ರಾಸದಿಂದ ಕೂಡಿದ್ರೆ, ಇನ್ನ ಕೊನೆಯ 2 ಪಂಕ್ತಿಗಳು ಇನ್ನೊಂದು ಪ್ರಾಸ, ರೈಮಿಂಗ್ ವರ್ಡ್ಸ್ ಅನ್ನ ಇದು ಒಳಗೊಂಡಿದೆ. ಹಾಗೆ ಕಡೆಯ ದ್ವಿಪದಿ ಏನಿದೆಯಲ್ವಾ 2 ಸಾಲಿನ ಪದ್ಯ ಒಂದೇ ಪ್ರಾಸದಲ್ಲಿ ಮುಕ್ತಾಯ ಆಗೋದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು dara bendre ಅವರು ರಚನೆ ಮಾಡಿರ್ತಕ್ಕಂತಹ ಬೆಳಗು ಜಾವ ಆ ಕವಿತೆಯ ವೈಶಿಷ್ಟ್ಯ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇವಾಗ ಬೆಳಗು ಜಾವ ಕವಿತೆ ನಮ್ಗೆ ಏನನ್ನ ತಿಳಿಸ್ಕೊಡುತ್ತೆ ಅಂತ ಹೇಳಿ ನೋಡೋಣ. ಮೊದಲು ನಾನು ಪದ್ಯವನ್ನ ಓದ್ಬಿಡ್ತೀನಿ, ವಾಚನ ಮಾಡ್ಬಿಡ್ತೀನಿ, ಎಲ್ರು ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆಮೇಲೆ ಒಂದೊಂದೇ ಪದ್ಯ ಭಾಗದ ಅರ್ಥವನ್ನ ಹೇಳ್ತೀನಿ. ಪದ್ಯ 7, ಬೆಳಗು ಜಾವ, dara bendre. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೇ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಡದ ಹೆದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ, ನಿಶ ಇಳಿದ ಉಷೆಯ ಎಳೆನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು, ಯಾವಾಗ ಕೋಳಿ ಕೂಗಿಹುದು ಏಳಿ ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ, ಜೀವನದ ನದಿಗೆ ಸೆಳವಿಹುದು ಮರಣ ಬಂದೀತು ಕ್ಷಣವು ಉರುಳಿ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ.
ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟು ಸುಗ್ಗಿ ಮತ್ತೆ, ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ನೋಡಿ ಎಷ್ಟು ಸುಂದರವಾಗಿರ್ತಕ್ಕಂತಹ ಪದ್ಯ ಇದು. ಈಗ ಒಂದೊಂದೇ ಸಾಲಿನ ಅರ್ಥವನ್ನ ಹೇಳ್ತಾ ಹೋದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಮೊದಲನೇದಾಗಿ ನಾನು ಹೇಳ್ದ ಹಾಗೆ ಬೆಳಗು ಜಾವ ಅಂದ್ರೆ ಬೆಳಗಿನ ಜಾವದ ವರ್ಣನೆ ಮೇಲ್ನೋಟಕ್ಕೆ ಕಂಡ್ರೆ ಇದರ ಒಳ ಅರ್ಥ ಏನಾಗಿದೆ, ಯುವಕರ ಅಥವಾ ಯೌವನದ ಬಗ್ಗೆ ಪದ್ಯವನ್ನ ಇಲ್ಲಿ ಹೇಳಿದ್ದಾರೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯ ಕಣ್ಣ. ಅಂದ್ರೆ ಈ ಪದ್ಯದಲ್ಲಿ ಯಾವುದೋ ಒಂದು ಹಿರಿಯ ಜೀವ ಕಿರಿಯರನ್ನ ಎಬ್ಬಿಸ್ತಾ ಇದೆ. ಒಬ್ಬ ದೊಡ್ಡ ವ್ಯಕ್ತಿ, ಮನೇಲಿರ್ತಕ್ಕಂತಹ ಹಿರಿಯರು ಅವರ ಮನೆಯಲ್ಲಿ ಮಲಗಿರ್ತಕ್ಕಂತಹ ಇನ್ನ ಚಿಕ್ಕ ಮಕ್ಕಳನ್ನ ಅಥವಾ ಚಿಕ್ಕ ಮಕ್ಕಳು ಅಂದ್ರೆ ಯೌವನಾವಸ್ಥರನ್ನ, ಯುವಕರನ್ನ ಎಬ್ಬಿಸ್ತಾ ಇದ್ದಾರೆ. ಏನಂತ, ಏಳು ಚಿನ್ನ ಬೆಳಗಾಯ್ತು ಅಣ್ಣ. ಈಗ ಪ್ರೀತಿಯಿಂದ ಮಾತನಾಡಿಸ್ತಾರಲ್ವಾ, ಆ ರೀತಿ ಪ್ರೀತಿಯಿಂದ ಮಾತನಾಡಿಸ್ತಾ ಏನಂತ ಹೇಳ್ತಾ ಇದ್ದಾರೆ, ಬೆಳಗಾಗಿದೆ ಎದ್ದೇಳು ಅಣ್ಣ, ಮೂಡಲವು ತೆರೆಯ ಕಣ್ಣ. ಮೂಡಲ ಅಂತ ಹೇಳಿದ್ರೆ ಸೂರ್ಯ. ಸೂರ್ಯ ಈಗಾಗ್ಲೇ ಆಕಾಶದಲ್ಲಿ ಉದಯ ಆಗ್ಬಿಟ್ಟಿದ್ದಾನೆ. ಇನ್ನ ಮಲಗಿ ನಿದ್ರಿಸ್ತಿರ್ತಕ್ಕಂತಹ ಯುವಕರನ್ನ ಇಲ್ಲಿ ಬೇಂದ್ರೆಯವರು ಈ ಒಂದು ಪದ್ಯದ ಮೂಲಕ ಎಚ್ಚರಿಸ್ತಾ ಇದ್ದಾರೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ ಅಂದ್ರೆ ಯುವಕರಿಗೆ ಇಲ್ಲಿ ಹೇಳ್ತಕ್ಕಂಥ ಬುದ್ಧಿ ಮಾತು ಇದಾಗಿದೆ. ಈಗಾಗ್ಲೇ ಬೆಳಗಾಗಿದೆ, ಪ್ರಕೃತಿನಲ್ಲಿ ಸೂರ್ಯ ಉದಯ ಆಗಿದೆ, ನೀವಿನ್ನ ಮಲಗಿದಿರಲ್ಲ ಎದ್ದೇಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ. ಅಂದ್ರೆ ರಾತ್ರಿ ಹೊತ್ತು ನಕ್ಷತ್ರಗಳಿರುತ್ತೆ ಆಕಾಶದಲ್ಲಿ, ನಕ್ಷತ್ರಗಳು ಜಾರಿ ಹೋಗ್ಬಿಟ್ಟಿದೆ. ಜಾರಿ ಹೋಗಿದೆ ಅಂತ ಹೇಳಿದ್ರೆ ಆಕಾಶದಿಂದ ಮಾಯ ಆಗ್ಬಿಟ್ಟಿದೆ, ಅಂದ್ರೆ ಬೆಳಕು ಆವರಿಸಿದೆ, ನಕ್ಷತ್ರಗಳು ಈಗ ಕಾಣಿಸ್ತಾ ಇಲ್ಲ. ತಮವೆಲ್ಲ ಸೋರಿ ಹೋಗಿದೆ. ತಮ ಅಂತ ಹೇಳಿದ್ರೆ ಕತ್ತಲು, ರಾತ್ರಿ ಇದ್ದಂತಹ ಕತ್ತಲು ಈಗೆಲ್ಲ ಹರಿದ್ಬಿಟ್ಟು ಬೆಳಕು ಮೂಡಿದೆ. ಮಿಗಿಲಹುದು ಬಾನ ಬಣ್ಣ. ಬಾನು ಅಂತ ಹೇಳಿದ್ರೆ ಆಕಾಶ. ಆಕಾಶದ ಬಣ್ಣ ಹೇಗಿದೆ? ಹೊಂಬಣ್ಣ ಇದೆ, ಒಂದ್ ರೀತಿ ಕೆಂಪು ಬಣ್ಣದಲ್ಲಿ ನಮಗೆ ಆಕಾಶ ಕಾಣ್ತಾ ಇದೆ. ಈ ರೀತಿ ಮುಂಜಾನೆಯ ಪ್ರಕೃತಿ ಇದೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಬೆಳಗ್ಗೆ ಸೂರ್ಯೋದಯ ಆಗಿದೆ, ನಕ್ಷತ್ರಗಳು ಜಾರಿ ಹೋಗಿದೆ, ಹಾಗೆ ಕತ್ತಲೆ ಎಲ್ಲ ಹೊರಟು ಹೋಗಿದೆ, ಬೆಳಗು ಜಾವ ಬಂದಿದೆ, ಸೂರ್ಯನ ರಶ್ಮಿ ಭೂಮಿಯನ್ನ ತಲುಪ್ತಾ ಇದೆ, ಸೂರ್ಯನ ಕಿರಣಗಳು ಭೂಮಿಯನ್ನ ತಲುಪ್ತಾ ಇದೆ. ಹೇ ಯುವಕನೇ, ಹೇ ಮಗುವೇ, ನೀನಿನ್ನ ಮಲಗಿದ್ದೀಯಲ್ಲ, ಎದ್ದೇಳು, ಬೆಳಗಾಗಿದೆ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾರೆ. ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಆಗೋ ಬೆಳಕು ಬೇಟೆಗಾರ. ಇಲ್ಲಿ ಆ ಬೆಳಗಿನ ಜಾವದ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವದ ವರ್ಣನೆ ಹೇಗಿದೆ, ಬೆಳಕು ಅಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಜೇನ್ನೊಣದ ಹೆದೆಗೆ, ಹೆದೆ ಅಂತ ಹೇಳಿದ್ರೆ ಬಿಲ್ಲಿನ ಹಗ್ಗ, ಜೇನು ನೊಣದಿಂದ ಕೂಡಿರ್ತಕ್ಕಂಥ ಒಂದು ಬಿಲ್ಲಿನ ಹಗ್ಗಕ್ಕೆ ಹೂಬಾಣವನ್ನ ಹೂಡ್ಬಿಟ್ಟು ಜುಮ್ಮೆಂದು ಬಿಟ್ಟ ಮಾರ. ಮಾರ ಅಂತ ಹೇಳಿದ್ರೆ ಇಲ್ಲಿ ಮನ್ಮಥ.
ಈ ಕತೆ ಗೊತ್ತಿರ್ಬೋದು. ಶಿವನ ತಪಸ್ಸನ್ನ ಭಂಗ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಮಾರ ಅಂದ್ರೆ ಬ್ರಹ್ಮನ ಮಗ ಆದಂತಹ ಮನ್ಮಥ ಏನ್ ಮಾಡ್ದ ಅಂತ ಹೇಳಿದ್ರೆ, ಆತ ಒಂದಷ್ಟು ಬಾಣಗಳನ್ನ ತೆಗೆದುಕೊಂಡ್ಬಿಟ್ಟು ಶಿವನ ತಪಸ್ಸನ್ನ ಆತ ಇಲ್ಲಿ ವಿಘ್ನ ಮಾಡ್ತಾ ಇದ್ದಾನೆ. ಈ ಮನ್ಮಥನಿಗೆ ಮದನ, ಕಾಮದೇವ ಅಂತ ಹೇಳಿ ಇನ್ನಿತರ ಹೆಸರುಗಳಿದೆ. ಈತನ ಹೆಂಡತಿ ಹೆಸರು ರತಿ ಅಂತ ಹೇಳಿ. ಈತನ ಬಳಿ ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನಿಲೋತ್ಫಲ ಅಂತಕ್ಕಂಥ ಹೂಬಾಣಗಳಿತ್ತು. ಈತನಲ್ಲಿ ಇರ್ತಕ್ಕಂತಹ ಪಂಚಶರಗಳು, ಪಂಚಶರ ಅಂದ್ರೆ 5 ಬಗೆಯ ಬಾಣಗಳು ಇದಾಗಿತ್ತು. ಒಮ್ಮೆ ಈತ ಏನ್ ಮಾಡ್ದ ಅಂತ ಹೇಳಿದ್ರೆ, ಶಿವನನ್ನ ಸಂಸಾರ ಕೇಳಿಬೇಕು, ಶಿವನ ತಪಸ್ಸನ್ನ ಭಂಗ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆತ ತನ್ನ ಬಾಣಗಳಿಂದ ಪ್ರಯತ್ನ ಪಡ್ತಾನೆ. ಆದ್ರೆ ಇದರಿಂದ ಶಿವ ಮುನಿಸ್ಕೊಂಡ್ ಬಿಡ್ತಾನೆ. ಶಿವನ ಸಿಟ್ಟಿಗೆ ಒಳಗಾಗಿ ಶಿವ ತನ್ನ ಮೂರನೇ ಕಣ್ಣನ್ನ ತೆಗೆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಕಿಚ್ಚಿನಿಂದಾನೇ ಆ ಮನ್ಮಥ ಸುಟ್ಟು ಹೋಗ್ಬಿಡ್ತಾನೆ. ಇದಕ್ಕೋಸ್ಕರನೇ ಮನ್ಮಥನನ್ನ ಅನಂಗ ಅಂತ ಹೇಳಿ ಕೂಡ ಕರೀತಾರೆ. ಅಂದ್ರೆ ಇಲ್ಲಿ ಮನ್ಮಥ ಯಾವ ರೀತಿಯ ಬಾಣವನ್ನ ಬಿಡ್ತಾರೋ ಹಾಗೆ ಇಲ್ಲಿ ಮನ್ಮಥ, ಮಾರ ಅಂತ ಹೇಳಿದ್ರೆ ಮನ್ಮಥ, ಮನ್ಮಥ ಬಿಟ್ಟಂತಹ ಬಾಣ, ಆಕಾಶಕ್ಕೆ ಬಿಟ್ಟಂತಹ ಬಾಣದಿಂದ ಸೂರ್ಯೋದಯ ಆಗಿದೆ, ಬೆಳಗು ಜಾವ ಮೂಡಿದೆ. ಈ ಬೆಳಗು ಜಾವ ಮೂಡಿ ಗುಡಿ ಗೋಪುರಗಳಲ್ಲೆಲ್ಲ ಕೂಡ ಬೆಳಕು ತುಂಬಿ ಹೋಗಿದೆ. ಆಗೋ ಬೆಳಕು ಬೇಟೆಗಾರ, ಬೆಳಕನ್ನ ಇಲ್ಲಿ ಬೇಟೆಗಾರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೆಳಕು, ಆ ಬೇಟೆಗಾರ ಬಿಲ್ಲನ್ನು ಹೊಡೆದ ತಕ್ಷಣ ಬೆಳಕು ಮೂಡಿದೆ, ಅದು ಗುಡಿ ಗೋಪುರಗಳ ಮೇಲೆಲ್ಲ ಹಾಯ್ದಿದೆ. ಭೂಮಿಯ ಮೇಲೂ ಕೂಡ ಬೆಳಕು ಬಂದಿದೆ, ಪ್ರಕೃತಿಯಲ್ಲೂ ಬೆಳಕು ಬಂದಿದೆ. ನೀನಿನ್ನ ಮಲಗಿದೆಯಲ್ಲ, ಎದ್ದೇಳು ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಒಂದು ಕಡೆ ಪ್ರಕೃತಿ ಸೌಂದರ್ಯವನ್ನ ವರ್ಣಿಸ್ತಾ ಇದ್ರೆ, ಇನ್ನೊಂದು ಕಡೆ ಯುವಕರಾಗಿ ಇನ್ನ ಮಲಗಿದ್ದಾರೆ, ನೀವು ಕ್ರಿಯಾಶೀಲರಾಗಿರ್ಬೇಕು, ನೀವು ನಿಮ್ಮ ದುಡಿಮೆಯಲ್ಲಿ ತೊಡ್ಕೋಬೇಕು, ಅದನ್ ಬಿಟ್ಟು ಇನ್ನ ಮಲಗಿದ್ದೀರಲ್ಲ ಅಂತ ಹೇಳಿ ಬೇಂದ್ರೆಯವರು ಮೊದಲನೇ ಪದ್ಯದಲ್ಲಿ ಒಂದು ಕಡೆ ಪ್ರಕೃತಿಯನ್ನ ಕೂಡ ವರ್ಣನೆಯನ್ನ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಯುವಕರನ್ನ ಎದ್ದೇಳಿ ನಿಮ್ಮ ಕಾರ್ಯದಲ್ಲಿ ತೊಡಗಿ ಅಂತ ಕೂಡ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ನಂತರ ನೋಡಿ ಎರಡನೇ ಪದ್ಯದಲ್ಲಿ, ನಿಶೆ ಇಳಿದ ಉಷೆಯ ಎಳೆ ನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣೆದುರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗೆದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು. ನೋಡಿ ಇಲ್ಲಿ ಯುವಕರಿಗೆ ಏನಂತ ಕರೆಯನ್ನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಹೇ ಯುವಕರೇ, ಬೆಳಗ್ಗೆ ಆಗಿದೆ, ಆದ್ರೆ ನೀವಿನ್ನ ಮಲಗಿದ್ದೀರಲ್ವಾ, ಅದು ಎಂತಹ ನಿದ್ದೆ, ಕಳ್ಳಾಟದ ನಿದ್ದೆ. ಅಂದ್ರೆ ಕೆಲವೊಂದ್ಸರಿ ನಮ್ಗೆ ಎಚ್ಚರ ಆಗಿರುತ್ತೆ, ಆದ್ರೂ ಕೂಡ ಎದ್ದೇಳಕ್ಕೆ ಮನ್ಸೇ ಬರಲ್ಲ ಅಲ್ವಾ, ಆದ್ರೂ ಹೊತ್ಕೊಂಡ್ ಹೊತ್ಕೊಂಡ್ ಮಲ್ಗಿರ್ತೀವಿ. ಅಂತಹ ಯುವಕರಿಗೆ ಏನಂತ ಎಚ್ಚರಿಸ್ತಾ ಇದ್ದಾರೆ ನೋಡಿ, ನಿಶೆ ಇಳಿದ ಉಷೆ ಅಂದ್ರೆ ಈಗಾಗ್ಲೇ ಸಾಯಂಕಾಲ ಮುಗ್ದು ಹೋಗ್ಬಿಟ್ಟಿದೆ, ಸಂಜೆಯ ನೆಶೆ ಇಳಿದಿದೆ, ಬೆಳಗಿನ ಜಾವು ಮೂಡಿದೆ. ಎಳೆ ನಗೆಯ ಬಗೆಗೆ ಅಂದ್ರೆ ಸೂರ್ಯ ಇಲ್ಲಿ ಎಳೆ ಬಿಸಿಲನ್ನ ಸೂಸುತ್ತಾ ನಗ್ತಾ ಇದ್ದಾನೆ. ಈ ರೀತಿ ಜಗತ್ತು ಸಂಜೆಯಿಂದ ಮುಂದೆ ಬಂದು ಅದು ಬೆಳಗಿನ ಜಾವದಲ್ಲಿ ನಿಂತಿದೆ. ನಿಮ್ಮ ಕಣ್ಣೆದುರು ಇರ್ತಕ್ಕಂತಹ ಕನಸುಗಳನ್ನ ಸಾಕಾರಗೊಳಿಸಲು ನೀವು ಎದ್ದೇಳಿ. ನಮ್ಮ ಜೀವನದಲ್ಲಿ ಹೀಗಾಗ್ಬೇಕು ಹಾಗಾಗ್ಬೇಕು ಅಂತ ಹೇಳಿ ಮಲ್ಕೊಂಡೆ ಹಗಲುಗನಸನ್ನ ಕಾಣ್ಬೇಡಿ ಯಾರು, ಎಲ್ಲರೂ ಕೂಡ ಎದ್ದೇಳಿ, ಮಲ್ಕೊಂಡೆ ಕನಸನ್ನ ಕಟ್ಟಬೇಡಿ. ಹಾಗೆ ನೀವು ಏನ್ ಮಾಡ್ಬೇಕು, ಎದ್ದು ಆ ಕನಸನ್ನ ಈಡೇರಿಸೋ ಸಲುವಾಗಿ ಕಾರ್ಯೋನ್ಮುಖರಾಗಿ ಅಂತೇಳಿ ಹೇಳ್ತಿದ್ದಾರೆ. ಹಾಗೆ ಆ ಇನ್ನ ಎಚ್ಚರ ಇದ್ರೂ ಕೂಡ ಎದ್ದೇಳ್ದೇನೆ ಸೋಂಬೇರಿ ತರ ಮಲ್ಗಿರ್ತಾರಲ್ವಾ, ಅಂತಹ ಯುವಕರಿಗೆ ಅಂತಹ ಮಕ್ಕಳಿಗೆ ಏನು ಸಂದೇಶವನ್ನ ಕೊಡ್ತಾ ಇದ್ದಾರೆ ನೋಡಿ ಇಲ್ಲಿ ಬೇಂದ್ರೆಯವರು. ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು. ಇದುವರೆಗೂ ಮಲಗಿದ್ದು ಸಾಕು, ಎದ್ದೇಳಿ, ಇದು ನಿಮ್ಮ ಯೌವನಾವಸ್ಥೆ, ನೀವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕಾದಂತಹ ಒಂದು ಕಾಲ, ಎದ್ದೇಳಿ, ಇನ್ನ ಮಲಗ್ಬೇಡಿ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡದ್ದನ್ನ ಸಾಧಿಸ್ತಕ್ಕಂತಹ ಸಮಯ ಇದಾಗಿದೆ. ಸುಮ್ನೆ ಮಲಗ್ಕೊಂಡು ಹಗಲು ಕನಸು ಕಾಣ್ತಾ ಕೂತ್ಕೋಬೇಡಿ. ಅದ್ರ ಬದಲು ನಿಜವಾಗ್ಲೂ ನೀವು ಕಂಡಂತಹ ಕನಸನ್ನ ಏನ್ ಮಾಡಿ ಈಡೇರಿಸೋದಕ್ಕೆ ಪ್ರಯತ್ನ ಪಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ. ರಸ ಅಂತ ಹೇಳಿದ್ರೆ ಇಲ್ಲಿ ಜೀವನವನ್ನ ಅನುಭವಿಸೋದಕ್ಕೆ, ಜೀವನದಲ್ಲಿ ಏನಾದ್ರೂ ಸಾಧನೆಯನ್ನ ಮಾಡೋದಕ್ಕೆ ಸಿದ್ಧರಾಗಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಅರ್ಥದಲ್ಲಿ ಎದ್ದೇಳಿ, ಬೆಳಗಾಗಿದೆ, ಏನಾದ್ರೂ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಕಾಫಿ ಟೀ ಏನಾದ್ರೂ ಕುಡಿಯೋದು ಅಭ್ಯಾಸ ಇರುತ್ತಲ್ವಾ, ಆ ರೀತಿ ಒಂದು ರಸವನ್ನ ಕುಡಿದ್ಬಿಟ್ಟು ಎದ್ದೇಳಿ, ಕಾರ್ಯೋನ್ಮುಖರಾಗಿ. ಈ ಹುಸಿ ನಿದ್ದೆ ಎಲ್ಲ ಸಾಕು, ಕಳ್ಳಾಟದ ನಿದ್ದೆ ಎಲ್ಲ ಸಾಕು, ಎದ್ದೇಳಿ. ಈ ತುಂಬಿ ಬಾಳು ತುಂಬಿರುವ ತನಕ ತುಂದುಂಬಿ ಕುಡಿಯಬೇಕು. ನಮ್ಮ ಜೀವನದಲ್ಲಿ ಯೌವನ ಅಂತಕ್ಕಂಥದ್ದು ಯಾವಾಗ್ಲೂ ಕೂಡ ಶಾಶ್ವತವಾಗಿರೋದಿಲ್ಲ. ಹಾಗಾಗಿ ಆ ಬೆಳಗಿನ ಜಾವ ಎದ್ದು ನಾವು ಯಾವುದೋ ಒಂದು ರಸಪಾನವನ್ನ ಹೇಗೆ ಕುಡಿಯಬೇಕು, ತುಂದುಂಬಿ ಕುಡಿಯಬೇಕು. ಅಂದ್ರೆ ಇಲ್ಲಿ ಯೌವನವನ್ನ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ರಸಪಾನ ಅಂತ ಹೇಳ್ತಿದ್ದಾರೆ. ನಾವು ಯುವಕರಾಗಿದ್ದಾಗ್ಲೇ ಏನ್ ಮಾಡ್ಬೇಕು, ಬೊಗಸೆಯಿಂದ ಬಾಚಿ ಬಾಚಿ ನಾವು ತುಂಬಿ ಕುಡಿಯಬೇಕು. ಅಂದ್ರೆ ನಾವು ಏನೇನ್ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದೀವೋ ಅದನ್ನೆಲ್ಲ ಯೌವನದಲ್ಲೇನೆ ಮಾಡ್ಬೇಕು. ತುಂಬಿ ಕುಡಿಯಬೇಕು. ಒಂದು ಕೆಲಸ ಒಂದಾದ ನಂತರ ಮತ್ತೊಂದು ಕೆಲಸ, ಒಂದು ಸಾಧನೆ ಮತ್ತೊಂದು ಸಾಧನೆ, ಈ ರೀತಿ ನಾವು ಸಾಧನೆಯ ಮಾಡೋ ಭರದಲ್ಲಿ ಇರ್ಬೇಕು. ಈ ಜಗತ್ತಿನಲ್ಲಿ ಏನಿದೆಯಲ್ವಾ ಆ ಎಲ್ಲಾ ಸಾಧನೆಯನ್ನ ನಾವು ಮಾಡೋದಕ್ಕೆ ಕಾರ್ಯೋನ್ಮುಖರಾಗ್ಬೇಕು. ತುಂಬಿ ಕುಡಿಯಬೇಕು. ಅಂದ್ರೆ ನಾವ್ ಎಷ್ಟು ನೀರ್ ಕುಡಿದ್ರು ದಾಹ ತೀರಲ್ಲ ಅಂತಾರಲ್ಲ, ಹಾಗೆ ನಾನು ಎಷ್ಟು ಸಾಧನೆಯನ್ನ ಮಾಡಿದ್ರು ಕೂಡ ಅದಕ್ಕೆ ಕೊನೆ ಇಲ್ಲ ಅನ್ನೋ ರೀತಿ ನಾವು ಕಾರ್ಯೋನ್ಮುಖರಾಗ್ಬೇಕು ಅಂತ ಹೇಳಿ ಆ ಎರಡನೇ ಪದ್ಯ ಭಾಗದಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲಾ ಯುವಕರು ಕೂಡ ಕಳ್ಳ ನಿದ್ದೆಯನ್ನ ಬಿಟ್ಟು ಎದ್ದು ತಮ್ಮ ಜೀವನದ ಗುರಿಯ ಸಾಧನೆಯ ಕಡೆ ದಾರಿಯನ್ನ ಹುಡುಕೊಂಡು ಹೋಗ್ಬೇಕಾಗಿದೆ. ಅಷ್ಟೇ ಅಲ್ಲ, ಆ ಗುರಿಯ ಕಡೆ ಗಮನವನ್ನ ಇಟ್ಟು ಶ್ರಮ ವಹಿಸಿ ದುಡಿಬೇಕು. ಯಾಕಂತ ಹೇಳಿದ್ರೆ ಬೆಳಗು ಜಾವ ಅಂದ್ರೆ ಯೌವನ ಅಂತಕ್ಕಂಥದ್ದು ಶಾಶ್ವತವಾಗಿ ಇರೋದಿಲ್ಲ. ಹಾಗಾಗಿ ನಾವ್ ಏನೇ ಕೆಲಸ ಮಾಡ್ಬೇಕು ಅಂದ್ರೂ ಕೂಡ ಯೌವನದಲ್ಲೇ ಮಾಡಿ ಮುಗಿಸ್ಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ನೋಡಿ ಏನ್ ಹೇಳ್ತಿದ್ದಾರೆ, ಯಾವಾಗ ಕೋಳಿ ಕೂಗಿಹುದೋ ಹೇಳಿ, ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ, ಜೀವನದ ನದಿಗೆ ಸೆಳವಿಹುದು, ಮರಣ ಬಂದೀತು ಕ್ಷಣವು ಉರುಳಿ, ಹೋದವರು ತಿರುಗಿ ಬಂದಾರೆ, ಅವರು ಬರಲಿಕ್ಕೂ ಇಲ್ಲ ಮರಳಿ. ಹಾಗೆ ನಂತರದ ಪ್ಯಾರಾದಲ್ಲಿ ಏನ್ ಹೇಳ್ತಿದ್ದಾರೆ ನೋಡಿ, ಜೀವನ ಅಂತಕ್ಕಂಥದ್ದು ಶಾಶ್ವತ ಅಲ್ಲ, ಗೊತ್ತಾಯ್ತಾ? ಯಾರು ಯಾವಾಗ ಇರ್ತೀವಿ ಯಾವಾಗ ಹೋಗ್ತೀವಿ ಅಂತಾನೆ ಗೊತ್ತಿಲ್ಲ. ಯಾವಾಗ ಕೋಳಿ ಕೂಗಿಹುದು, ಬೆಳಗ್ಗೆ ಆಗಿ ಎಷ್ಟೊತ್ತಾಗ್ಬಿಟ್ಟಿದೆ. ಸಾಮಾನ್ಯವಾಗಿ ಕೋಳಿ ಕೂಗಿದ್ಮೇಲೆ ಬೆಳಗಾಗದು ಅಂತೇಳಿ ಹೇಳ್ತಾರೆ. ಆದ್ರೆ ಕೋಳಿ ಕೂಗಿ ಎಷ್ಟೊತ್ತಾದ್ರೂ ಕೂಡ ಎಷ್ಟೊಂದ್ ಜನ ಯುವಕರಿಗೆ ಬೆಳಗ್ಗೆ ಆಗಿರಲ್ಲ. ಅಂದ್ರೆ ಕೆಲವೊಬ್ರು 10 ಗಂಟೆ ಆದ್ರೂ ಮಲ್ಗಿರ್ತಾರೆ, 11 ಗಂಟೆ ಆದ್ರೂ ಮಲ್ಗಿರ್ತಾರೆ. ಹಾಗಾಗಿ ಇಲ್ಲಿ ಏನ್ ಹೇಳಿರ್ತಾರೆ, ಕೋಳಿ ಯಾವಾಗ್ಲೋ ಕೂಗ್ಬಿಟ್ಟಿದೆ, ಆದ್ರೂ ಕೂಡ ನೀವು ಇನ್ನ ಮಲಗಿದ್ದೀರಾ, ನೀವು ಎದ್ದೇಳಿ. ತಡವೇಕೆ, ಎದ್ದೇಳೋದಕ್ಕೋಸ್ಕರ ಏನಕ್ಕೆ ತಡ ಮಾಡ್ತಾ ಇದ್ದೀರಾ? ನೀವು ಎದ್ದು ನಿಮ್ಮ ಜೀವನದ ಪಾನವನ್ನ ಸೇವಿಸಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನ ಅಂತಕ್ಕಂತಹ ಅಂಗಡಿ ಏನಿದೆ ಅಲ್ವಾ, ಆ ನಿಮ್ಮ ಜೀವನ ಅಂತಕ್ಕಂತಹ ಅಂಗಡಿಯ ಕದವನ್ನ ತೆರೆಯಿರಿ, ಎದ್ದು ನೀವು ಸಾಧನೆಯಲ್ಲಿ ತೊಡಗಿಕೊಳ್ಳಿ, ಸಾಧನೆಯ ಕಡೆ ನಿಮ್ಮ ಗಮನವನ್ನ ಹರಿಸಿ, ಅದರ ಬದಲು ಇನ್ನ ಮಲಗಿದ್ದೀರಲ್ಲ ನೀವು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಮತ್ತೊಂದು ಒಂದು ವಿಶೇಷವಾದಂತ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ನೀವು ಹೀಗೆ ಸೋಂಬೇರಿ ತರ ಮಲಗಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಜೀವನದ ನದಿಗೆ ಸೆಳವಿಹುದು. ಹಾಗೆ ನಿಮ್ಮ ಜೀವನದಲ್ಲಿ ಏನು ಈ ಯೌವನ ಅಂತಕ್ಕಂಥದ್ದು ಬಂದಿದೆಯಲ್ಲ, ಈ ಯೌವನ ಅಂತಕ್ಕಂಥದ್ದು ಹೀಗೇನೆ ಶಾಶ್ವತವಾಗಿ ಇರೋದಿಲ್ಲ. ಜೀವನದಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಜೀವನ ಒಂದ್ ರೀತಿ ಪ್ರವಾಹ ತರ, ಪ್ರವಾಹ ಯಾವಾಗ ಬೇಕಾದ್ರೂ ಬರ್ಬೋದಲ್ವಾ? ಹಾಗೆ ನಮ್ಮ ಜೀವನದಲ್ಲಿ ಕಷ್ಟಗಳು ಹಾಗೆ ಸಾವು ಅಂತಕ್ಕಂಥದ್ದು ಯಾವಾಗ ಬೇಕಾದ್ರೂ ಆಗ ಬರಬಹುದು. ಮರಣ ಬಂದೀತು ಕ್ಷಣವು ಉರುಳಿ ಹೋದವರು ತಿರುಗಿ ಬಂದಾರೆ. ಯಾವಾಗ ಬೇಕಾದ್ರೂ ನಮ್ಮ ಜೀವನದಲ್ಲಿ ಮರಣ ಅಂತಕ್ಕಂಥದ್ದು ಸಂಭವಿಸಬಹುದು. ಹಾಗಾಗಿ ಹುಟ್ಟಿದ ಮೇಲೆ ನಮ್ಮ ಬಾಳು ಸಾರ್ಥಕವಾಗ್ಬೇಕು ಅಂತ ಹೇಳಿದ್ರೆ ಬದುಕಿರ್ತಕ್ಕಂತಹ ದಿನಗಳಲ್ಲಿ ನಾವು ಏನಾದ್ರೂ ಸಾಧನೆಯನ್ನ ಮಾಡ್ಬೇಕು. ಯಾಕಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ನಮಗೆ ಮರಣ ಅಂತಕ್ಕಂಥದ್ದು ಬಂದು ಬಿಡಬಹುದು. ಹೋಗ್ಲಿ, ಸತ್ತು ಹೋದವ್ರು ಯಾರಾದ್ರೂ ಮತ್ತೆ ವಾಪಸ್ ಬಂದಿದ್ದಾರೆಯೇ? ಖಂಡಿತ ಇಲ್ಲ. ಒಂದು ಸಾರಿ ಮನುಷ್ಯ ಸತ್ತು ಹೋದ್ರೆ ಮುಗೀತು. ಆಮೇಲೆ ನಾನು ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೇಳಿದ್ರೆ ವಾಪಸ್ ಬಂದು ಸಾಧನೆ ಮಾಡೋದಕ್ಕಾಗುತ್ತಾ? ಆಗೋದಿಲ್ಲ ಅಲ್ವಾ? ಹಾಗಾಗಿ ಏನ್ ಹೇಳ್ತಿದಾರೆ ನೋಡಿ, ತಿರುಗಿ ಹೋದವರು ಮತ್ತೆ ಬಂದಾರೆ. ಹಾಗೆ ಈ ಮರಣ ಅಂತಕ್ಕಂಥದ್ದು ಯಾವ ಕ್ಷಣದಲ್ಲಾದ್ರೂ ಕೂಡ ನಮಗೆ ಬಂದು ಸಂಭವಿಸಬಹುದು. ಹಾಗಾಗಿ ನಾವು ನಮ್ಮ ಇರ್ತಕ್ಕಂತಹ ಕಾಲದಲ್ಲಿ ನಾವು ಏನಾದ್ರೂ ಸಾಧನೆಯನ್ನ ಮಾಡ್ಬೇಕು. ಹಾಗೆ ನಂತರ ನಾವು ಸತ್ತು ಹೋದ್ಮೇಲೂ ಕೂಡ ವಾಪಸ್ ಬಂದು ಏನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಒಂದು ಸಾರಿ ಕಾಲ ಉರುಳೋಯ್ತು ಅಂದ್ರೆ ಮತ್ತೆ ಆ ಕಾಲ ವಾಪಸ್ ಬರಕ್ಕಾಗುತ್ತಾ? ಇಲ್ಲ ಅಲ್ವಾ? ಅವರು ಬರಲಿಕ್ಕೂ ಇಲ್ಲ ಮರಳಿ. ಒಂದು ಬಾರಿ ಕಣ್ಣೆದುರು ಇದ್ದು ಸತ್ ಹೋದವರು ಮತ್ತೆ ಅವರು ಹೇಗೆ ವಾಪಸ್ ಬರೋದಕ್ಕೆ ಸಾಧ್ಯ ಇಲ್ವೋ ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇನೆ. ಯೌವನ ಅಂತಕ್ಕಂಥದ್ದು ಒಮ್ಮೆ ಕಳೀತು ಅಂತ ಹೇಳಿದ್ರೆ ಆ ಯೌವನ ಮತ್ತೆ ಬರೋದಕ್ಕೆ ಸಾಧ್ಯ ಇಲ್ಲ. ಯೌವನದಲ್ಲಿ ಎಲ್ರಿಗೂ ಕೂಡ ಬಿಸಿ ರಕ್ತ ಇರುತ್ತೆ, ನಮ್ಮಲ್ಲಿ ಶಕ್ತಿ ಇರುತ್ತೆ, ಉತ್ಸಾಹ ಇರುತ್ತೆ, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆದ್ರೆ ವಯಸ್ಸಾದಂತಹ ಕಾಲದಲ್ಲಿ ನಮ್ಮನ್ನ ಮುಪ್ಪು ಆವರಿಸ್ಕೊಂಡಿರುತ್ತೆ, ದೇಹದಲ್ಲಿ ತ್ರಾಣ ಇರೋದಿಲ್ಲ, ಅಂದ್ರೆ ಶಕ್ತಿ ಇರೋದಿಲ್ಲ. ಆ ಸಮಯದಲ್ಲಿ ನಮ್ಗೆ ಏನೂ ಸಾಧನೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಏನೂ ಸಾಧಿಸದೆ ನಾವು ಮರಣವನ್ನ ಹೊಂದುವ ಬದಲು ನಮ್ಮ ಸಾವು ಯಾವಾಗ ಬೇಕಾದ್ರೂ ಸಂಭವಿಸ್ಬೋದು. ಹಾಗೆ ಏನೋ ಮಾಡದೆ ಸತ್ತ ಅಂತ ಹೇಳಿ ಅನಿಸ್ಕೊಳ್ಳೋ ಬದಲು ಈಗ್ಲೇನೆ ನಾವು ನಮ್ಮ ನಿದ್ದೆಯಿಂದ ಎಚ್ಚೆತ್ತು ಕಾರ್ಯೋನ್ಮುಖರಾಗಿ ನಾವು ಏನಾದ್ರೂ ಜೀವನದಲ್ಲಿ ಸಾಧನೆಯನ್ನ ಮಾಡ್ಬೇಕು. ಸತ್ತು ಹೋಗಿರೋರು ಮತ್ತೆ ಯಾವತ್ತೂ ಹೇಗೆ ಬರೋದಿಲ್ವೋ ಹಾಗೆ ನಾವು ಕೂಡ ಸಾಧನೆಯನ್ನ ಮಾಡದೆ ಸತ್ರೆ ಮತ್ತೆ ವಾಪಸ್ ಬಂದು ಸಾಧನೆಯನ್ನ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ಇನ್ನ ಕೊನೆ ಎರಡು ಸಾಲುಗಳಲ್ಲಿ ಏನ್ ಹೇಳ್ತಿದ್ದಾರೆ ನೋಡಿ. ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟೆ ಸುಗ್ಗಿ ಮತ್ತೆ. ನೋಡಿ ಇಲ್ಲಿ ಬಾನ್ ಹೊಗರಲುಂಟು, ಆಕಾಶ ಬೇಕಿದ್ರೆ ಮತ್ತೆ ಮತ್ತೆ ಪ್ರಕಾಶಿಸಬಹುದು. ಇಂದು ಮೋಡ ಇರುತ್ತೆ, ನಾಳೆ ಬಿಸಿಲಿರುತ್ತೆ, ಹೀಗೆ ಆಕಾಶದಲ್ಲಿ ಏರಿಳಿತಗಳು ಇರುತ್ತೆ. ಮರ ಕೂಡ ಚಿಗುರುತ್ತೆ. ಒಂದು ಸಾರಿ ನಾವ್ ಯಾವ್ದಾದ್ರು ಒಂದು ಮರವನ್ನ ಕಡ್ದು ಹಾಕಿದ್ರೆ ಮತ್ತೆ ಕೆಲವು ದಿನದ ನಂತರ ಆ ಮರ ಬೇಕಾದ್ರೂ ಚಿಗುರಬಹುದು. ಬರಲುಂಟು ಸುಗ್ಗಿ ಮತ್ತೆ, ಕೆಲವೊಂದ್ಸಾರಿ ಸುಗ್ಗಿ ಕಾಲ ಬಂದ್ರೂ ಬರಬಹುದು, ಇಲ್ಲ ಅಂದ್ರೂನು ಇರ್ಬೋದು ಅಲ್ವಾ? ಆದ್ರೆ ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಒಂದು ಸಾರಿ ನಾವೇನಾದ್ರೂ ನಮ್ಮ ಯೌವನವನ್ನ ಕಳೆದ್ಕೊಂಡ್ವಿ ಅಂತ ಹೇಳಿದ್ರೆ, ನಮಗೆ ಮುಪ್ಪು ಆವರಿಸ್ತು ಅಂತ ಹೇಳಿದ್ರೆ ಮತ್ತೆ ನಮ್ಮ ಹಿಂದಿನ ಕ್ಷಣಗಳು, ಹಿಂದಿನ ದಿನಗಳು ಮತ್ತೆ ಆ ಯೌವನಾವಸ್ಥೆ ನಮ್ಮ ಜೀವನದಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹರೆಯ ಮತ್ತೆ ನಮ್ಗೆ ವಾಪಸ್ಸು ಬರೋದಿಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಯುವಕರಾಗಿದ್ದಾಗ ಕಾರ್ಯೋನ್ಮುಖರಾಗ್ಬೇಕು. ಹಾಗೆ ಮುಪ್ಪಿನ ಬಗ್ಗೆ ಚಿಂತನೆಯನ್ನ ಮಾಡ್ಬಾರ್ದು. ಅಯ್ಯೋ ಮುಂದೆ ಏನಾಗುತ್ತೋ, ನನ್ ವಯಸ್ಸಾದ್ಮೇಲೆ ಏನಾಗುತ್ತೋ, ಮುಂದಿಂದ ಯಾರು ಕಂಡಿದ್ದಾರೆ. ಹಾಗಾಗಿ ಇಂದಿನ ದಿನ ನಾವು ಚೆನ್ನಾಗಿರ್ಬೇಕು, ಚೆನ್ನಾಗಿ ದುಡಿಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದನ್ನ ಇಲ್ಲಿ ಏನ್ ಉದಾಹರಣೆಯನ್ನ ಕೊಟ್ಟು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಾನ್ ಹೊಗರಲುಂಟು, ಆಕಾಶ ಮತ್ತೆ ಮತ್ತೆ ಪ್ರಕಾಶಿಸಬಹುದು, ಮರ ಒಂದು ಕಡ್ದು ಹೋಗಿರ್ತಕ್ಕಂತಹ ಮರ ಮತ್ತೆ ಚಿಗುರಬಹುದು, ಹಾಗೆ ಆ ಸುಗ್ಗಿ ಬರಬಹುದು, ಬರ್ದೇನೆ ಇರ್ಬೋದು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇನೆ, ಉಳ್ದವಕ್ಕೆಲ್ಲ ಡೌಟ್ ಇದೆ, ಬಂದ್ರು ಬರುತ್ತೆ, ಬರ್ದೇ ಇಲ್ಲ. ಆದ್ರೆ ನಾವು ಒಂದ್ಸರಿ ಮರಣವನ್ನ ಹೊಂದಿದ್ರೆ ಮತ್ತೆ ವಾಪಸ್ ಬರ್ತೀವಾ? ಇಲ್ಲ ಅಲ್ವಾ? ಒಂದ್ಸರಿ ನಮ್ ಯೌವನ ಕಳ್ಕೊಂಡ್ರೆ ಮತ್ತೆ ಅದು ವಾಪಸ್ ಸಿಗುತ್ತಾ? ಸಿಗೋದಿಲ್ಲ. ಹಾಗಾಗಿ ನಾವು ಸಾಧನೆಯನ್ನ ಮಾಡ್ಬೇಕು, ಕಾರ್ಯೋನ್ಮುಖರಾಗ್ಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಕಳೆದು ಹೋದಂತ ಸಮಯ ನಮ್ಗೆ ಬರೋದಿಲ್ಲ, ಯುವಕರೇ ಎಚ್ಚೆತ್ತುಕೊಳ್ಳಿ ಅಂತ ಹೇಳಿ ಹೇಳ್ತಿದ್ದಾರೆ.
ಇನ್ನ ಕೊನೆಯದಾಗಿ ಈ ಪದ್ಯದ ಒಟ್ಟಾರೆ ಸಾರಾಂಶ ಏನು ಅಂತ ಹೇಳಿದ್ರೆ, ಹೇಗೆ ಒಂದು ದುಂಬಿ ಆ ಹೂವಿನಿಂದ ಹೂವಿಗೆ ಹೋಗಿ ಮಕರಂದವನ್ನ ಹೀರಿ ಕಷ್ಟಪಟ್ಟು ದುಡಿದು ಒಂದು ಜೇನನ್ನ ಸಂಗ್ರಹಿಸುತ್ತಲ್ವಾ, ಹಾಗೆ ಮನುಷ್ಯರಾದಂತಹ ನಾವು ಕೂಡ ಒಂದ್ ರೀತಿ ದುಂಬಿ ತರ, ದುಂಬಿ ಹೇಗೆ ಜೇನನ್ನ ಸಂಗ್ರಹಿಸೋದಕ್ಕೋಸ್ಕರ ಶ್ರಮ ವಹಿಸಿ ದುಡಿಯುತ್ತೋ ಹಾಗೆ ನಾವು ಕೂಡ ನಮ್ಮ ಯೌವನಾವಸ್ಥೆಯಲ್ಲಿ ಕಷ್ಟಪಟ್ಟು ಶ್ರಮ ವಹಿಸಿ ಏನಾದ್ರೂ ಸಾಧನೆಯನ್ನ ಮಾಡ್ಬೇಕು. ಮುಪ್ಪಿಗೆ ಹೋದ್ಮೇಲೆ ನಾವು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗಂತ ನಾವು ಮರಣ ಹೊಂದಿದ್ಮೇಲೂ ಕೂಡ ಪಶ್ಚಾತ್ತಾಪವನ್ನ ಪಟ್ರೆ ಸಾಧ್ಯ ಇಲ್ಲ. ಹಾಗಾಗಿ ಯುವಕರೆಲ್ಲ ಎಚ್ಚೆತ್ಕೊಂಡ್ಬಿಟ್ಟು ನಮ್ಮ ಸಾಧನೆಯ ಕಡೆ, ನಮ್ಮ ಗುರಿಯ ಕಡೆ ಕಾರ್ಯೋನ್ಮುಖರಾಗ್ಬೇಕು ಅಂತ ಹೇಳಿ ಈ ಒಂದು ಪದ್ಯದಲ್ಲಿ, ಅಂದ್ರೆ ಬೆಳಗು ಜಾವ ಪದ್ಯದಲ್ಲಿ dara bendre ಅವರು ತುಂಬಾನೇ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಆ ಎಲ್ರಿಗೂ ಕೂಡ ಈ ಪದ್ಯ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. ಬೆಳಗು ಜಾವವನ್ನ ಯೌವನಕ್ಕೆ ಹೋಲಿಕೆಯನ್ನ ಮಾಡಿ ಈ ಒಂದು ಪದ್ಯವನ್ನ ರಚನೆ ಮಾಡಿದ್ದಾರೆ ಬೇಂದ್ರೆಯವರು. ನೀವು ಕೂಡ ಕಾರ್ಯನಿಮಿತ್ತರಾಗಿ ಯೌವನಾವಸ್ಥೆಯಲ್ಲಿ ಅಥವಾ ಯುವಕರಾಗಿದ್ದಾಗ ಅಂತೇಳಿ ಹೇಳ್ತಾ ಈ ಒಂದು ಪದ್ಯವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.